ಅವರ ಒಂದು ಸನ್ಯಾಸ ಸ್ವೀಕಾರ ಆಯಿತು ಅಂತ. ಅಂದರೆ ಚಕ್ರತೀರ್ಥ ಅಂದರೆ ನಾವು ಅದರ ಮಹಿಮೆ ಕೇಳಿದ್ದೀವಿ, ಯಂತ್ರೋದ್ಧಾರ, ಪ್ರಾಣದೇವರ ಜಾಗ.
ಹೌದು, ಪ್ರಾಣದೇವ.
ಆ ಪ್ರಾಣದೇವರ ಒಂದು ಆ ವಿಶೇಷ ಏನಾದರೂ ಶಕ್ತಿ ಅವರೊಳಗಡೆ ಸೇರ್ಕೊಳ್ತಾ
ಅವ್ರು ಸಂಜೆ ತೀರ್ಥದಲ್ಲಿ ಮಾಡ್ತಿರ್ಲಿಲ್ಲ, ನಿರ್ಮಾಲ್ಯ ತುಳಸಿ ತೆಗೆದಿಟ್ಕೊಳ್ಳೋರು, ನಿರ್ಮಾಲ್ಯ ಹೂ ತೆಗೆದಿಟ್ಕೊಳ್ಳೋರು. ದೇವರಿಗೆ ಹಾಕಿದ ನಿರ್ಮಾಲ್ಯ ಹೂವನ್ನು ತೆಗೆದಿಟ್ಟು ಪ್ರಾಣದೇವರನ್ನ ಎದುರಿಗಿಟ್ಟು ಹೂವಿನಿಂದ ಆ ಪುರಶ್ಚರಣೆಯನ್ನು ಮುಗಿಸ್ತಾ ಇದ್ರು.
ಪ್ರಶ್ನೆ. ಈ ಪರ್ಯಾಯದ ವ್ಯವಸ್ಥೆ ಬಗ್ಗೆ, ಯಾಕಂದರೆ ಬಹಳ ಜನಕ್ಕೆ ಇದು ಗೊತ್ತಿರಲ್ಲ, 5 ಪರ್ಯಾಯ ಯಾಕೆ ಎಷ್ಟು ಪವರ್ಫುಲ್ಲು ಅಂತ.
ನಾನು ಓಡಿ ಹೋಗಿ ಅನ್ನ ಮಾರುವವನಾದೆ, ನೀವು ಅಲ್ಲೇ ಕೂತು ಅನ್ನ ನೀಡುವವರಾದ್ರಿ, ನನಗೂ ನಿನಗಿದೇ ವ್ಯತ್ಯಾಸ, ನನಗೆ ಯೋಗ್ಯತೆ ಇಲ್ಲ ಸ್ವಾಮಿ ಅಂತ ಅಳ್ಳಿಕ್ಕೆ ಶುರು ಮಾಡಿದರು. ಬಹಳ ಕ್ರಾಂತಿ ಮಾಡಿದವರು ವಾದಿರಾಜರು ಅಂದ್ರೆ ಅವರು. ನಾವು ಕೇವಲ ಅವರನ್ನ ಒಂದು ಸ್ಥಾನದಿಂದ ಎತ್ತರ ಅಂತ ನೋಡುವುದಕ್ಕಿಂತ ಹೆಚ್ಚು ಸಾಮಾಜಿಕವಾಗಿ ಅವರು ಮಾಡಿದ ಕರ್ತವ್ಯಗಳಿಂದಲೇನೆ ಅಂಥದ್ದೆಲ್ಲವನ್ನು ವಿಶ್ವೇಶ ತೀರ್ಥರು ಕೂಡ ಅದರ ಆ ನೆರಳನ್ನ ಅವರು ಅನುಸರಿಸಿದ್ದಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ವಿಶ್ವೇಶ ತೀರ್ಥರಿಗೆ ನಿದ್ದೆ ಬಂದಿಲ್ಲ, ಮಾಡೇ ಇಲ್ಲ, 2-3 ದಿವಸದ ನಿದ್ದೆ ಮಾಡಿಲ್ಲ, ಏನೋ ಒಂಥರ ಅವರಿಗೆ ಅಪ್ಸೆಟ್ ಆಗಿದೆ.
ವಿಶ್ವೇಶ ತೀರ್ಥರಿಗೆ.
ಶಿಷ್ಯನ ಮೇಲೆ ಎಷ್ಟು ಪ್ರೀತಿ ಅಂದರೆ, ಅವ್ರು ಚಾತುರ್ಮಾಸದಲ್ಲಿ ಇದ್ದವರು ಗಾಡಿ ಮಾಡಿಕೊಂಡು ಸೀದಾ ಉಡುಪಿಗೆ ಹೋಗಿ ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ ಅವರಿಗೆ ಆನಂದ ಆಗಿ ಒಂದು 10 ನಿಮಿಷ ಅಪ್ಕೊಂಡು ಕೂತಿದ್ದಾರಂತೆ.
ಹ್ಮ್
The sa re ma ga sa sa. The sa re ma ga sa sa.
ಉಡುಪಿಯಲ್ಲಿ ಪಾಠ ಆಗ್ತಾ ಇತ್ತು. ಪಾಠ ಆಗುವಾಗ ಒಬ್ಬ ತುಂಬ ವಯಸ್ಸಾದ ಒಂದು 70-75 ವಯಸ್ಸಿನ ಒಬ್ಬ ವ್ಯಕ್ತಿ ಬಂದರು. ಬಂದು ಗುರುಗಳಿಗೆ ನಮಸ್ಕಾರ ಮಾಡಿದರು. ನಾವೆಲ್ಲ ಪಾಠದಲ್ಲಿ ಸರ್ದ್ವಿ. ಅವರು ಸೀದಾ ಮುಂದೆ ಬಂದು ಗುರುಗಳಿಗೆ ಕಾಣಿಕೆ ಇಟ್ಟು ಹಣ್ಣಿಟ್ಟು ನಮಸ್ಕಾರ ಮಾಡಿದರು. ಯಾರು ಅಂತ ಕೇಳಿದ್ರು. ಅವರ ಹೆಸರೇನು ಹೇಳಿದರು, ಸುಬ್ರಹ್ಮಣ್ಯನ ಏನೋ ಆ ಥರದ ಹೆಸರೇ ಹೇಳಿದರು. ಹೆಸರು ಹೇಳಿ ಒಂದು 4-5 ಸೆಕೆಂಡು ಏನು ಮಾತಿಲ್ಲ. ನೀವು ನನ್ನ ಜೊತೆ ವಿದ್ಯಾಮಾನ್ಯರ ಹತ್ರ ಮಧ್ವವಿಜಯ ಪಾಠಕ್ಕೆ ಒಂದು ದಿವಸ ಪಕ್ಕದಲ್ಲಿ ಕೂತಿದ್ರಲ್ವಾ ಅಂದರು.
<laughs>
ಅವ್ರ ಪಾಠಕ್ಕೆ ಅಂತ ಬಂದದ್ದು.
ಹಾಂ
ಅವ್ರ ಕಣ್ಣಲ್ಲಿ ಧಾರಾಕಾರ ನೀರು. ಸ್ವಾಮಿ, ನಿಮ್ಮ ಜೊತೆಗೆ ನನಗೆ ಕೂಡುವ ಭಾಗ್ಯ ಇರಲಿಲ್ಲ, ಯೋಗ ಇರಲಿಲ್ಲ ಅನ್ಸುತ್ತೆ, ಹೆದರಿ ಓಡೋಗ್ಬಿಟ್ಟಿದ್ದಾರೆ. ಅವ್ರು ಸ್ವಲ್ಪ ಸ್ಟ್ರಿಕ್ಟು ವಿದ್ಯಾಮಾನ್ಯರು.
ಹ್ಮ್ ಹ್ಮ್
ಹಾಗಾಗಿ ಇವ್ರ ಹತ್ರ ಇದ್ರೆ ಒಪ್ಪಿಸ್ಬೇಕು, ಕಲಿಬೇಕು, ನಂಗೆ ಅಷ್ಟು ಕಲೀಲಿಕ್ಕೆ ನನ್ನ ಹತ್ರ ಆಗುದಿಲ್ಲ ಈ ಕೆಲಸ ಅಂತೇಳಿ ಪಾಠಕ್ಕೆ ಬಂದವರು ಒಂದೇ ದಿವಸ ಪಾಠ ಕೇಳಿ ಅವತ್ತೇ ಓಡಿದವರು ಮುಂಬೈಗೆ ಹೋಗಿ ಏನೋ ಬೇರೆ ಉದ್ಯೋಗ ಮಾಡಿದರು. ಅವ್ರು ಹೇಳಿದ್ದವತ್ತು, ನಾನು ಓಡಿ ಹೋಗಿ ಅನ್ನ ಮಾರುವವನಾದೆ, ನೀವು ಅಲ್ಲೇ ಕೂತು ಅನ್ನ ನೀಡುವವರಾದ್ರಿ, ನನಗೂ ನಿನಗಿದೇ ವ್ಯತ್ಯಾಸ, ನನಗೆ ಯೋಗ್ಯತೆ ಇಲ್ಲ ಸ್ವಾಮಿ ಅಂತ ಅಳ್ಳಿಕ್ಕೆ ಶುರು ಮಾಡಿದರು. ಹಾಗೆಲ್ಲ ಹೇಳಬಾರ್ದು, ನನಗೆ ನೆನಪಾಯ್ತು ಅದು ಹೌದಲ್ವಾ ಅಂತ. ಅವರಿಗೆ ಹೆಸರು ಬಿಟ್ಟರೆ ಆಮೇಲೆ ಸಿಕ್ಕಿದ್ದಿ ಈ ವ್ಯಕ್ತಿ.
ಅವತ್ತು ಪಾಠದಲ್ಲಿ ಕೂತ ಒಬ್ಬ ಹುಡುಗನ ಜೊತೆಗೆ ಭೇಟಿಯಾದದ್ದು ಮತ್ತೆ ಈಗಲೇ
ಮತ್ತೆ ಅವ್ರಿಗೆ 60-70 ವರ್ಷ.
ವರ್ಷ ಗ್ಯಾಪು. ಆ ಗ್ಯಾಪಲ್ಲಿ ಅವ್ರಿಗೆ ಆ ಹೆಸರಿನಿಂದ ಆ ವಿಷಯ ನೆನ್ಪಿಟ್ಕೊಂಡು, ಅದು ಒಂದು ದಿವಸ. ನಮ್ಗೆ ಒಂದೊಂದು ದಿವಸ ಅಕ್ಕಪಕ್ಕದಲ್ಲಿ ಯಾರ್ಯಾರು ಎಷ್ಟೆಷ್ಟು ಕೂತೋಗಿರ್ತಾರೋ ಒಂದು ನೆನಪಿರಲ್ಲ, ನಿನ್ನೆಂದು ಇವತ್ತಿಗೆ ನೆನಪಿರಲ್ಲ, ಬೆಳಿಗ್ಗೆದ್ದು ಈಗ ಮರ್ತೋಗಿರುತ್ತೆ. ಅಂದ್ರೆ ಆ ಥರ ಒಂದು ಗಟ್ಟಿಯಾದ ಆ ಸನ್ಯಾಸದ ಬಲ ಇದ್ದದ್ರಿಂದ ಅವರಿಗೆ ಎಲ್ಲ ರೀತಿಯಿಂದಲೂ ಕೂಡ ಅದನ್ನ ಹೇಗೆ ಮ್ಯಾನೇಜ್ ಮಾಡಬೇಕು ಅನ್ನೋದು ಚೆನ್ನಾಗಿ ಗೊತ್ತಿರ್ತಿತ್ತು. ಅದು ಬಾಲ್ಯದಿಂದ ಬಂದ ಬೀಜ ಆದದ್ರಿಂದ ಜೀವನದುದ್ದಕ್ಕೂ ಪ್ರತಿಯೊಂದು ಕೆಲಸದಲ್ಲೂ ಒಂದು ಶಿಸ್ತು, ಸಂಯಮ, ಅದರ ಮುಂದಿನ ಪರಿಣಾಮ ಏನು, ಯಾವ ಪ್ರಮಾಣದಲ್ಲಿ ಪರಿಮಾಣದಲ್ಲಿ ಅದನ್ನು ಮಾಡಬೇಕು, ಮುಂದಕ್ಕೆ ಅದು ಎಲ್ಲಿ ಹೋಗಿ ನಿಲ್ಲುತ್ತೆ. ಕೆಲವೊಂದು ಸರ್ತಿ ಅವರು 35 ವರ್ಷದ ನಂತರದ್ದನ್ನು ಯೋಚನೆ ಮಾಡಿ ನಮ್ಗೆ ಹೇಳಿದ್ದಿದೆ, ಇದು ಈಗ ಕೆಲಸ ಮಾಡೋದಿಲ್ಲ 35 ವರ್ಷದ ನಂತರ ಅಂತ. ಅದಕ್ಕೆ ಕೇಳೋನಿದ್ದಾನೋ ಇಲ್ಲೋ ಗೊತ್ತಿಲ್ಲ. ಒಂದೊಂದ್ಸಲ ಹೇಗೆ ಹೇಳ್ತೀನಿ, ಇದನ್ನು ನಾನು ಹಿಂದೆ 25 ವರ್ಷದ ಹಿಂದೆ ಮಾಡಿದೆ ಎಲ್ಲ ನಕ್ಕಿದ್ರು, ಈಗ ನೋಡಿ ಎಲ್ಲರೂ ಅದನ್ನೇ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ರು.
ನೀವು ಒಂದು ವಿಷಯ ಹೇಳಿದ್ರಿ, ಅಂದರೆ ಅವರು ಚಿಕ್ಕ ವಯಸ್ಸಿನಲ್ಲಿ ಸನ್ಯಾಸ ತಗೊಂಡಾಗ ಅವರ ಊರಿಂದ udupi krishna ಮಠಕ್ಕೆ, ಕೃಷ್ಣನ ದೇವಸ್ಥಾನಕ್ಕೆ ಬರಬೇಕು ಅಂದ್ರೇ ಒಂದು ದಿನ ಆಗ್ತಾ ಇತ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಲ್ಲಿ ಬರೋ ತೊರೆಗಳನ್ನೆಲ್ಲ ಕಷ್ಟಪಟ್ಕೊಂಡು ದಾಟಿ ಈಜ್ಕೊಂಡು ಇಲ್ಲ ನಡ್ಕೊಂಡು ಅಷ್ಟು ಬರೋರು ಅಂತ.
ದಾಟಿ
ಆಮೇಲೆ ಮತ್ತೆ ಅವರು ಈ ಸಮಾಜನೂ ನೋಡಿದ್ದಾರೆ, ಒಂದೇ ದಿನ 4-5 ಫ್ಲೈಟ್ ಹತ್ತುವಂಥ ಸಮಾಜ. ಅಂದರೆ ಅದು ಎಂಥ ದೊಡ್ಡ ಒಂದು ಅನುಭವ ಅಂತ.
ಅಂತರವನ್ನ. ಹ್ಮ್ ಹ್ಮ್
ಅಂದರೆ ಆ ಒಂದು ಸಮಾಜನೂ ನೋಡಿದ್ದಾರೆ ಅವರು. ಯಾಕೆ ಒಂದು 15-20 ಕಿಲೋಮೀಟರ್ಗೆ ಒಂದು ದಿನ ಆಗಿ ನಡ್ಕೊಂಡು ಹೋಗುವಂತಹ ಒಂದು ಸಂದರ್ಭ ಸಮಾಜದ್ದು. ಇನ್ನೊಂದು ಈ ಎಲ್ಲ ಟೆಕ್ನಾಲಜಿ ನೋಡಿದ್ದಾರೆ ಅವರು, ಈ ಫ್ಲೈಟ್ ಅಲ್ಲಿ ಹತ್ತುವಂಥದ್ದು. ಸೊ ಇದಕ್ಕೆಲ್ಲ ಹಿಂದೆ ನನಗೆ ಕನೆಕ್ಟ್ ಆಗ್ತಿರೋದೇನೆಂದರೆ, ಈಗ ನೀವು ಚಕ್ರತೀರ್ಥದಲ್ಲಿ ಅವರ ಒಂದು ಸನ್ಯಾಸ ಸ್ವೀಕಾರ ಆಯಿತು ಅಂತ. ಅಂದರೆ ಚಕ್ರತೀರ್ಥ ಅಂದರೆ ನಾವು ಅದರ ಮಹಿಮೆ ಕೇಳಿದ್ದೀವಿ, ಯಂತ್ರೋದ್ಧಾರ, ಪ್ರಾಣದೇವರ ಜಾಗ.
ಹೌದು, ಪ್ರಾಣದೇವ.
ಆ ಪ್ರಾಣದೇವರ ಒಂದು ಆ ವಿಶೇಷ ಏನಾದರೂ ಶಕ್ತಿ ಅವರೊಳಗಡೆ ಸೇರ್ಕೊಳ್ತಾ ಅಂತ.
ಖಂಡಿತ ಆ ಸನ್ನಿಧಾನ ಇಲ್ಲದೆ ಇದ್ರೆ ಇಷ್ಟು ಚಕ್ರದಾಗೆ ಕಾಲಿಗೆ ಚಕ್ರ ಕಟ್ಕೊಂಡು ತಿರುಗ್ಲಿಕ್ಕೆ ಸಾಧ್ಯವೇ ಇಲ್ಲ. ನಮಗೆ 2 ದಿವಸ ಹೋಗಿ ಬಂದ್ರೆ ಮತ್ತೆ 3 ದಿವಸ ವಿಶ್ರಾಂತಿ ಬೇಕಾಗ್ತಿತ್ತು. ಅವ್ರು ಜೀವನ ಪೂರ್ತಿ ತಿರುಗ್ತಾನೆ ಇದ್ರು. ವಿಶ್ರಾಂತಿಯು ಗಾಡಿಯಲ್ಲೇ ಅಥವಾ ಇನ್ನೇನಾದ್ರೂ ಮಾತುಕತೆ ಇದ್ರು ಅಲ್ಲೇ, ಎಲ್ಲ ಒಂದು ರೀತಿಯ ಪೂರ್ಣ ಒಂಥರ ತೆರೆದಿಟ್ಟ ಪುಸ್ತಕ, ಯಾವತ್ತೂ ಅವರು ಮುಚ್ಚಿಕೊಂಡದ್ದು ಅಂತ ಇಲ್ವೇ ಇಲ್ಲ. ಅಂದ್ರೆ ಪ್ರಾಣದೇವರ ಒಂದು ವಿಶಿಷ್ಟವಾದ ಸನ್ನಿಧಾನ ಅನ್ನೋದು ಆ ಚಕ್ರತೀರ್ಥದ ಜೊತೆಗೆ ಅವರು ಬಿಡದೆ ನಿತ್ಯ ಅನುಷ್ಠಾನ ಮಾಡ್ತಾ ಇದ್ದದ್ದು ವಾಯುಸ್ತುತಿಯ ಪುರಶ್ಚರಣೆ.
ಓಹ್.
ಅದನ್ನು ಅವರು 3 ಸರ್ತಿ ದಿನನೂ ಮಾಡ್ತಿದ್ದು. ಅದು ರಾತ್ರಿ 12 ಗಂಟೆ 1 ಗಂಟೆ ಆದರೂ ಕೂಡ ಅದನ್ನು ಮಾಡಿಯೇ ಮಲಗ್ತಿದ್ರು. ಬಿಟ್ಟರೆ ನಮಗೆಲ್ಲ ವಿಚಿತ್ರ ಅನಿಸುತ್ತೆ, ಅಲ್ವಾ, ಬೆಳಿಗ್ಗೆ ಮಾಡಬೇಕಾದ್ದು ಅದನ್ನೆಲ್ಲ ಹೇಗೆ ಸಂಜೆ ಮೇಲೆ ಎಲ್ಲ ಮಾಡ್ತಾರೆ ಹಾಗೆ ಹೀಗೆ ಅಂತ. ಅವ್ರು ಸಂಜೆ ತೀರ್ಥದಲ್ಲಿ ಮಾಡ್ತಿರ್ಲಿಲ್ಲ. ನಿರ್ಮಾಲ್ಯ ತುಳಸಿ ತೆಗೆದಿಟ್ಕೊಳ್ಳೋರು, ನಿರ್ಮಾಲ್ಯ ಹೂ ತೆಗೆದಿಟ್ಕೊಳ್ಳೋರು. ದೇವರಿಗೆ ಹಾಕಿದ ನಿರ್ಮಾಲ್ಯ ಹೂವನ್ನು ತೆಗೆದಿಟ್ಟು ಪ್ರಾಣದೇವರನ್ನ ಎದುರಿಗಿಟ್ಟು ಹೂವಿನಿಂದ ಆ ಪುರಶ್ಚರಣೆಯನ್ನು ಮುಗಿಸ್ತಾ ಇದ್ರು.
ಪ್ರಶ್ನೆ
ಅದು ಮುಗಿದ ಮೇಲೆ ಪ್ರಸಾದ ಅಥವಾ ರಾತ್ರಿಯ ಫಲಹಾರ, ಅದು 12 ಗಂಟೆ ಆದರೆ ಆಮೇಲೆ ತಿಂತಿರ್ಲಿಲ್ಲ, ಆವತ್ತು ರಾತ್ರಿ ಉಪವಾಸನೆ, ಹಾಗೆ ಹೋಗಿ ಮಲಗ್ತಿದ್ರು.
ತಿಂತಿರ್ಲ
ಅಷ್ಟರೊಳಗೆ ಮುಗಿದ್ರೆ ಅದನ್ನು ತಗೊಳ್ತಾ ಇದ್ರು. ಅಂದ್ರೆ ಇಷ್ಟು ನಿಷ್ಠೆ ಅನ್ನೋದು ಇದ್ದದ್ರಿಂದ ಪ್ರಾಣದೇವರ ಒಂದು ಶಾಸ್ತ್ರದಲ್ಲಿ ಅವರಿಗೆ ಆಚಾರ್ಯರ ಸರ್ವಮೂಲ ಗ್ರಂಥಗಳಲ್ಲಿ ಇದ್ದಂತಹ ಪ್ರವೇಶ, ಎರಡನೇದು ಅವರ ಆ ಜಪಾನುಷ್ಠಾನ, ಮೂರನೇದು ಅವರಿಗೆ ದೀಕ್ಷೆ ಸಿಕ್ಕಿದ್ದು ಅದೇ ಸನ್ನಿಧಾನದಲ್ಲಿ ಅನ್ನುವ ಕಾರಣಕ್ಕೋಸ್ಕರ ಅವರಲ್ಲಿ ಇಡೀ ಜೀವನದಲ್ಲಿ ನಿಂತು ಪ್ರಾಣದೇವರು ಚೆನ್ನಾಗಿ ತನ್ನ ಕಾರ್ಯಭಾರ ತೋರಿಸಿದ್ದಾನೆ ಅಂತ ನಮ್ಗೆ ಗೊತ್ತಾಗುತ್ತೆ.
ಜಾಗದ. ನೀವು ಈ ಒಂದು ಪರ್ಯಾಯದ ಹೇಳಿದ್ರಿ, ಯಾಕೆಂದ್ರೆ ಅವರು 5 ಪರ್ಯಾಯಗಳನ್ನು ಮಾಡಿದ ಏಕೈಕ ನಾವು ವಾದಿರಾಜರನ್ನ ಬಿಟ್ಟರೆ ಇವರು ಪೂರ್ತಿ ವಾದಿರಾಜರು ಕೂಡ 5ನೇ ಪಂಚಮ ಪರ್ಯಾಯದಲ್ಲಿ ಅವರು ಪೂಜೆ ಮಾಡಲಿಲ್ಲ, ಶಿಷ್ಯರಿಂದ ಮಾಡಿಸಿದ್ರು ಅಂತ ಇದೆ.
ನೋಡೋದು ಇವರನ್ನೇ.
ಆದರೂ ಅವರ ಒಂದು ಅಧ್ಯಕ್ಷತೆಯಲ್ಲಿ ಅದು ಸರಿನೋ ತಪ್ಪೋ ಗೊತ್ತಿಲ್ಲ.
ಅಲ್ಲ, ಅದೇನು ಅಂದ್ರೆ ಈಗ ಅದು ಅವರ ಪರ್ಯಾಯದ 5 ಘಟ್ಟ ನಾವು ನೋಡೋದು ಕೇವಲ ಏನು ಅಂದ್ರೆ 2 ವರ್ಷದ ವ್ಯವಸ್ಥೆ ಆದ್ಮೇಲಿದ್ದು.
ಹ್ಮ್
ಅವರು ಅದಕ್ಕಿಂತ ಮೊದಲು 2 ತಿಂಗಳ ಪರ್ಯಾಯ ಇದ್ದದ್ದು ಪ್ರತಿಯೊಬ್ಬರಿಗೂ.
ಓ
ಅಂದ್ರೆ 14 ತಿಂಗಳು ಮುಗಿದಾಗ ಮತ್ತೊಂದು ಪರ್ಯಾಯದ ವ್ಯವಸ್ಥೆ ಬರ್ತಿತ್ತು ಆವಾಗ.
ಹ್ಮ್
ಅಂದ್ರೆ ಆ ರೀತಿ ಅವರು ಎಷ್ಟೋ ಪರ್ಯಾಯ ಮಾಡಿದ್ದಾರೆ. ಅಂದ್ರೆ 1522ಕ್ಕೆ ಅವರು ಪರ್ಯಾಯದ ಹೊಸ ವ್ಯವಸ್ಥೆಯನ್ನು ಶುರು
ಓ, ನೀವು ಹೇಳ್ತಿರೋದು ವಾದಿರಾಜರು ತುಂಬಾ ಪರ್ಯಾಯಗಳು ಮಾಡಿದ್ದಾರೆ ಅಂತ.
ಮಾಡಿದ್ದಾರೆ.
ಈ ವ್ಯವಸ್ಥೆನಲ್ಲಿ 5 ಮಾಡಿದ್ದು.
ಈ ವ್ಯವಸ್ಥೆಯಲ್ಲಿ 5 ಪರ್ಯಾಯ ಮಾಡಿದ್ದು ಅವ್ರು ಮಾಡಿದ್ದಾರೆ.
ಹಾ,
ಅದರ ಮೇಲೆ ಮತ್ತೊಬ್ರು ಸಿಕ್ಕಿದ್ ನಮಗೆ
ವಿಶ್ವೇಶ ತೀರ್ಥ.
ವಿಶ್ವೇಶತೀರ್ಥ. ಅವರು ಅದನ್ನ ಹೇಳ್ತಿದ್ರು ಕೂಡ, 5 ಪರ್ಯಾಯ 5 ಪರ್ಯಾಯ ಅಂದಾಗ ಅಯ್ಯೋ ನಾವು ವಾದಿರಾಜರಿಗೆ ಯಾವ ಕಾಲಕ್ಕೂ ನಾವು ಸಮ ಅಲ್ಲ, ನಮ್ಮನ್ನು ಅದರ ಜೊತೆಗೆ ಹೋಲಿಸಬೇಡಿ, ಅವರು ಇಂತಹ ಅನಂತ ಪರ್ಯಾಯ ಮಾಡುವ ಸಾಮರ್ಥ್ಯ ಇರುವವರು, ನಮಗೆ ದೇವರು ಒದಗಿಸಿದ್ದೇ 5 ಆಗಿದೆ. ಅದು ಒಂದು ಶಿಷ್ಯರ ತ್ಯಾಗ ಮತ್ತು ಗುರುಗಳ ಅನುಗ್ರಹ, ಅದೆರಡು ರೀತಿ. ಒಂದು ಗುರುಗಳಿಗೆ ಅವರು ಆ ಕೃಷ್ಣನ ಪರ್ಯಾಯದ ಪೂಜೆಯ ದೀಕ್ಷೆಯನ್ನ ವಿದ್ಯಾಮಾನ್ಯರಿಗೆ ಕೊಡಿಸಿದ್ರಲ್ಲಿ ಪ್ರಧಾನವಾದ ಪಾತ್ರ ವಹಿಸಿದ್ರು ಅನ್ನೋ ಕಾರಣಕ್ಕೆ ಆ ಪೂಜೆ ಕೊಡಿಸಿದ್ದಕ್ಕೆ ನಂಗೆ 5ನೇ ಪೂಜೆ ಸಿಕ್ತು ಅಂತ. ಇನ್ನೊಂದು ಕಡೆಯಿಂದ ಶಿಷ್ಯರು ನಾವು ತಗೊಳ್ಳಲ್ಲ ಸ್ವಾಮಿ, ನೀವೇ ಇದನ್ನು ಮುಂದುವರಿಸ್ಬೇಕು, ಯಾಕೆಂದ್ರೆ ನಾನು ಮಾಡಿದ್ರೆ ನಂದು ಒಂದೇ ಆಗುತ್ತೆ, ಇನ್ನೊಂದು ಹೋದ್ರೆ ಎರಡಾಗುತ್ತೆ, ನಾನು ಮುಗ್ದೋಯ್ತು ಅಂದ್ರೆ ನೀವು 4 ನಾನು 2 ಆಗುತ್ತೆ, ಅದೇ ನಾನು ಬಿಟ್ಟು ನೀವು ಮಾಡಿದ್ರೆ ನಿಮ್ದು 5 ಆಗುತ್ತೆ, ನಂದು ಒಂದಾದ್ರೂ ತೊಂದರೆ ಇಲ್ಲ, ಒಂದಂತೂ ದೇವರು ಕೊಟ್ಟರೆ ಅದನ್ನು ನಡೆಸ್ಲಿಕ್ಕೆ ಆಗೇ ಆಗುತ್ತೆ, ನೀವು 5 ಮಾಡಲೇಬೇಕು ಸ್ವಾಮಿ, ಇದು ಈ ಪರಂಪರೆಯಲ್ಲಿ ನಿಮ್ಮಂಥವರೊಬ್ರು ಇದ್ರು ಅಂತ ನಮಗೆ ಹೇಳ್ಕೊಳ್ಳಿಕ್ಕೆ ಹೆಮ್ಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ನೀವು ಇದನ್ನ ಒಪ್ಕೊಳ್ಳೇಬೇಕು ಅಂತ.
ಈ ಪರ್ಯಾಯದ ವ್ಯವಸ್ಥೆ ಬಗ್ಗೆ, ಯಾಕೆಂದ್ರೆ ಬಹಳ ಜನಕ್ಕೆ ಇದು ಗೊತ್ತಿರಲ್ಲ, 5 ಪರ್ಯಾಯ ಯಾಕೆ ಎಷ್ಟು ಪವರ್ಫುಲ್ ಅಂತ. ಸೊ ಅದರದ್ದು ನೀವು ಸ್ಥೂಲವಾಗಿ ತಿಳಿಸೋದಾದ್ರೆ, ಯಾಕೆಂದ್ರೆ ಇವರ ಜೀವನ ಕೂಡ ನಾವು ಈ 2ನೇ ಪರ್ಯಾಯ, 3ನೇದು, 4ನೇದು, 5ನೇದ್ರಲ್ಲೇ ನೋಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಅನಿಸ್ತದೆ ನನಗೆ.
ಹೌದು ಹೌದು.
ಯಾಕೆಂದ್ರೆ 1951ರಲ್ಲಿ ಮೊದಲ ಪರ್ಯಾಯ ಅಂತ ಹೇಳಿದ್ರಿ. ಈ ಒಂದು ಸ್ತರದಲ್ಲಿ ನೋಡೋದಾದ್ರೆ ಪರ್ಯಾಯದ ವ್ಯವಸ್ಥೆ ಬಗ್ಗೆ ಒಂದು ಚಿಕ್ಕದಾಗಿ ಹೇಳು.
ಆಚಾರ್ಯರು ಕೃಷ್ಣನನ್ನ ಪ್ರತಿಷ್ಠೆ ಮಾಡಿ ಆದಮೇಲೆ ಆಗ 8 ಯತಿಗಳನ್ನ ಪೂಜೆಯ ವ್ಯವಸ್ಥೆ ಮತ್ತು ಪಾಠ pravachana ವ್ಯವಸ್ಥೆಗೆ ಅಂತ ಜೋಡಿಸಿದ್ರು. ಹಾಗೆ ಜೋಡಿಸಿದಾಗ ಅದು 2 ತಿಂಗಳ ವ್ಯವಸ್ಥೆ ಇತ್ತು. ಅಂದರೆ ಸುಮಾರು 2-2.5 ಶತಮಾನ ಹಾಗೆ ನಡೆದಿದೆ. ಅಂದರೆ ನಾನು ಹೇಳ್ತಾ ಇರೋದು 1522ರ ತನಕವೂ ಕೂಡ.
ಹಾಂ,
ಅಂದರೆ 14 ತಿಂಗಳು ಮುಗಿದು 15, 16 ಆ ಯತಿಗಳಿಗೆ ಸಿಗುತ್ತೆ. ಅಂದರೆ ಒಂದು ಟರ್ಮು ಮುಗಿಲಿಕ್ಕೆ 16 ತಿಂಗಳು ಬೇಕು.
ಟರ್ಮ್ ಅಂದರೆ 8 ಅಷ್ಟಮಠಗಳಿರೋದ್ರಿಂದ ಅದು.
ಅಷ್ಟಮಠಗಳಿಗೆ 2-2 ತಿಂಗಳಾದ್ರೆ 16, ಒಂದು ತಿಂಗಳು 4, ಒಂದು ವರ್ಷ 4 ತಿಂಗಳಿಗೆ ಒಂದು ಚಕ್ರ ಮುಗಿತಿತ್ತು ಅಂತ ಎಷ್ಟೋ ಚಕ್ರ ಹಿಂದೆ ಮುಗಿದು ಹೋಗಿದೆ.
ಹಾಂ, ಹೌದು,
ಯಾಕಂದ್ರೆ ಅವರು ಬದುಕಿದ್ದು ಸುಮಾರು 120 ವರ್ಷ ವಾದಿರಾಜರು.
ವಾದಿರಾಜರು.
ಹಾಗಾಗಿ ಅವರು ಒಂದು ನಿಶ್ಚಯ ಮಾಡಿ ವ್ಯವಸ್ಥೆ ಮಾಡಿದ್ರಿಂದ ಬಹಳ ಜನಕ್ಕೆ ಇದೇನಂದ್ರೆ ಪೂಜೆಗೆ ಕೂತು ಇನ್ನೇನು ನಾವು ಸೆಟ್ಲ್ ಆದ್ವಿ ಅನ್ನೋಷ್ಟೊತ್ತಿಗೆ ಹೇಳೋ ಕಾರ್ಯಕ್ರಮ ಆಗ್ತಿತ್ತು.
ಚೇಂಜ್.
ಏನು ಅಲ್ಲಿಯ ಕಾರ್ಯಭಾರದಲ್ಲಿ ಮುಂದುವರಿಕೆ ಬಹಳ ಕಷ್ಟ ಆಗ್ತಿತ್ತು. ಅವರು ಅದನ್ನು ದೂರದೃಷ್ಟಿಯಿಂದ ಇಟ್ಟುಕೊಂಡು ಬಹಳ ಕ್ರಾಂತಿ ಮಾಡಿದವರು ವಾದಿರಾಜರು. ಅಂದ್ರೆ ಅವರು ನಾವು ಕೇವಲ ಅವರನ್ನ ಒಂದು ಸ್ಥಾನದಿಂದ ಎತ್ತರ ಅಂತ ನೋಡುವುದಕ್ಕಿಂತ ಹೆಚ್ಚು ಸಾಮಾಜಿಕವಾಗಿ ಅವರು ಮಾಡಿದ ಕರ್ತವ್ಯಗಳಿಂದಲೇನೆ ಅಂಥದ್ದೆಲ್ಲವನ್ನು ವಿಶ್ವೇಶ ತೀರ್ಥರು ಕೂಡ ಅದರ ಆ ನೆರಳನ್ನ ಅವರು ಅನುಸರಿಸಿದ್ದಾರೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದು ಏನಾಯ್ತು ಆಮೇಲೆ ಒಟ್ಟು 16 ವರ್ಷದ ಎರಡನೇ ವ್ಯವಸ್ಥೆ ಬಂತು. ಅಂದ್ರೆ ಎರಡೆರಡು ವರ್ಷ ಒಂದೊಂದು ಮಠಕ್ಕೆ ಸಿಕ್ಕಿದ್ರೆ 8 ಮಠಗಳಲ್ಲಿ 16 ವರ್ಷಕ್ಕೆ ಒಂದು ಚಕ್ರ ತಿರುಗುತ್ತೆ. ಈಗ ಬಹುಶಃ 32ನೇ ಚಕ್ರ ನಡೀತಾ ಇದೆ.
ಓ,
ಆ 32 ಚಕ್ರದಲ್ಲಿ 5 ಪರ್ಯಾಯಗಳನ್ನ ವಿಶ್ವೇಶ ತೀರ್ಥರಿಗೆ, ಅಂದ್ರೆ 52, 53, ಆಮೇಲೆ 69, 70, ಆಮೇಲೆ 86, 87, ಆಮೇಲೆ 98, 99, ಆಮೇಲೆ 2000 ಸಂಖ್ಯೆ ಒಂಚೂರು ಆಚೆ ಈಚೆ ಇರ್ಬೋದು, 2017, 18 ಕರೆಕ್ಟ್. ಈ ನಾಲ್ಕನೇದ್ದು ಮಾತ್ರ ನಾನೊಂದು ಸಂಖ್ಯೆ ಆಚೆ ಈಚೆ ಹೇಳಿರ್ಬೋದು. ಒಟ್ಟು 5 ಪರ್ಯಾಯದಲ್ಲಿ 14 14 ವರ್ಷದ ಅಂತರ ನೆಕ್ಸ್ಟ್ ಪರ್ಯಾಯ ಬರಬೇಕು ಅಂದ್ರೆ ಅಲ್ಲೇ ಆಯಿತು 80 ವರ್ಷ.
ಅಂದರೆ ಅದೇ ಒಂದು 70 ವರ್ಷ ಬೇಕು.
16 ಐದ್ಲಿ
ಹಾಂ, 16 5 80. ಹಾಂ,
80 ವರ್ಷ ಅಲ್ಲೇ ಬಂತು ಅವ್ರ ಇಡೀ ಜೀವನದಲ್ಲಿ. ಅಂದ್ರೆ ಅದು ಮುಗಿದ್ರೆ ಮತ್ತೆ ಹೆಚ್ಚು 16 ವರ್ಷ ಸೇರ್ಕೋಬೋದಿತ್ತು.
ಅದು
ಅಂದ್ರೆ ಅದರಲ್ಲಿ ಎರಡೆರಡು ವರ್ಷ ಅವರದ್ದೇ ಗ್ಯಾಪ್ ಸಿಕ್ಕಿ ಸೇರಿಸಿದ್ರಿಂದಾಗಿ ಅಂದ್ರೆ ಅಷ್ಟು ದೀರ್ಘವಾದ ಅವರ ಪ್ರಯಾಣದಲ್ಲಿ ಕೃಷ್ಣನ ಪೂಜೆ ಅಂತಂದ್ರೆ ನಾವು ಅನ್ಕೊಳ್ಳೋದು ಏನು ಅಂತಂದ್ರೆ ಕೇವಲ ಪರ್ಯಾಯದ ಟೈಮಲ್ಲಿ ಮಾತ್ರ ಅಂತ.
ಸೇರಿಸಿದ್ರೆ 80. ಹಾಂ,
ವಸ್ತುತಃ ಹಾಗಿಲ್ಲ ವ್ಯವಸ್ಥೆ. ಅದು ಪೂರ್ತಿ ಆಯ್ತಲ್ಲ, ಅದು ಬಿಡದೆ ಮಾಡಿದ್ದು.
ಹ್ಞೂ,
ಮಧ್ಯದಲ್ಲಿ ಅವರು ಉಡುಪಿಯಲ್ಲಿ ಇದ್ರೆ ಕೊನೆಯ ಈ ಪರ್ಯಾಯದ 4ನೇ ಪರ್ಯಾಯದಿಂದ ಮುಂದೆ ಬಹುಶಃ ಅವರು ಸ್ವಲ್ಪ ಅವೈಲಬಿಲಿಟಿ ಕಮ್ಮಿ ಇರ್ತಿತ್ತು ಉಡುಪಿಯಲ್ಲಿ. ಇಲ್ಲಾಂದ್ರೆ ಪ್ರತಿ ದಿವಸ ಕೃಷ್ಣನ ಪೂಜೆ ಪ್ರತಿಯೊಬ್ಬರು ಮಾಡ್ತಾರೆ krishna ಮಠದಲ್ಲಿ.
ಓ,
ಪ್ರಧಾನವಾದ ಮಹಾಪೂಜೆ ಮತ್ತು ಚಾಮರ ಸೇವೆ ಇಂಥದ್ದು ಅಲ್ಲಿ ಸರ್ವಜ್ಞ ಸಿಂಹಾಸನದಲ್ಲಿ ಕೂಡುದು ಅನ್ನೋದು ಮಾತ್ರ ಪರ್ಯಾಯ ಸ್ವಾಮಿಗಳಿಗೆ ಸೀಮಿತ ಅನ್ನೋದು ಬಿಟ್ಟರೆ ಉಳಿದ ಬೆಳಿಗ್ಗೆ ಒಟ್ಟು ದಿವಸದ 14 ಪೂಜೆಗಳಲ್ಲಿ ಕೆಲವು ಪೂಜೆಗಳನ್ನೆಲ್ಲ ನಿತ್ಯ ಬೇರೆಯವರೆಲ್ಲ ಬಂದು ಸಹಕಾರ ಕೊಟ್ಟೇ ನಡೆಯುವುದು. ಅಂದ್ರೆ 14 ಪೂಜೆಯನ್ನ ಒಬ್ಬರೇ ಕೂತು ಮಾಡುದು ಅಂದ್ರೆ ಒಳಗೆ ಬೆಂದು ದೇಹ ಬಹಳ ಶ್ರಮ ಆಗುವಂಥದ್ದು, ಮತ್ತೆ ಬೇರೆ ಏನೂ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಅದನಿಗೆ ಸಹಕಾರ ಇರುತ್ತೆ ಪ್ರತಿಯೊಬ್ಬರೂ. ಅಲ್ಲಿ ಏನಿದೆ ಅಂದ್ರೆ, krishna ಅವರು ಉಡುಪಿಯಲ್ಲಿದ್ದರೆ ಆ ದೇವರನ್ನ ಕೃಷ್ಣನ ಸನ್ನಿಧಾನದಲ್ಲೇ ಇಡಬೇಕು. ಕೃಷ್ಣನ ಸನ್ನಿಧಾನದಲ್ಲೇ ಬಂದು ಆ ನೈವೇದ್ಯವನ್ನೇ ಸ್ವೀಕಾರ ಮಾಡಿ ಹೋಗ್ಬೇಕು. ಅವ್ರು ಅಲ್ಲಿದ್ರೆ ಪ್ರಸಾದಕ್ಕೆ ಇಲ್ಲಿ krishna ಮಠಕ್ಕೆ ಬರಬೇಕು. ಅಂದ್ರೆ ಆ ವ್ಯವಸ್ಥೆಯ ಜೊತೆಗೆ ಆ ಪೂಜೆಯ ಲೆಕ್ಕ ಹಾಕಿದ್ರೆ ಇನ್ನು ಅಷ್ಟೂ ದಿವಸಗಳ ಕಾಲ ಅವರು ಕೃಷ್ಣನ ಸೇವೆ ಮಾಡಿದ್ರಲ್ಲಿ ಯಾವ ವಿಶೇಷತೆಯೂ ಇಲ್ಲ.
ಬೇಕಾದಷ್ಟು.
ಹಾಗಾಗಿ 2 ವರ್ಷ ಒಂದು ರೀತಿ ಒಂದು ಲಾಕ್ಡೌನ್ ತರ ಅವರು ಕೃಷ್ಣನ ಪರ್ಯಾಯ ಮಾಡುವ ಸಂದರ್ಭದಲ್ಲಿ ಆ ರಥಬೀದಿಯನ್ನು ಬಿಟ್ಟು ಹೊರಗೆಲ್ಲೂ ಹೋಗ್ಲಿಕ್ಕಿಲ್ಲ. ಎಲ್ಲ ಪರ್ಯಾಯದವರು. ನಾವು ಚಾತುರ್ಮಾಸದಲ್ಲಿ ಒಂದು 2 ತಿಂಗಳು ಇರುವುದು ಅನ್ನೋದನ್ನೇ ದೊಡ್ಡದು ಅನ್ಕೋತೀವಲ್ಲ, 2 ವರ್ಷ ಒಂದೇ ಕಡೆ ಇದ್ದು ಆ ಸೇವನೆ ಅವರಿಗೆ ಬೇರೆ ಟೈಮಲ್ಲಿ ಆನಂದವಾಗಿರ್ತಿದ್ರು.
2 ತಿಂಗಳು ಒಂದು ಕಡೆನೇ ಇರಬೇಕು ಅನ್ನೋದಿರೋದೆ, 2 ವರ್ಷ ಅಲ್ಲೇ ಇರಬೇಕು.
ಆ ಪರ್ಯಾಯ ಸಮಯದಲ್ಲಿ ಆ ಚಟುವಟಿಕೆ ಕಮ್ಮಿ ಆಗ್ತಿತ್ತಲ್ವಾ ಅವರಿಗೆ ಸ್ವಲ್ಪ, ಅಂದ್ರೆ ಕೆಲಸ ಮಾಡ್ತಾನೆ ಇದ್ರು, ಮಾಮೂಲು ಕೆಲಸಕ್ಕಿಂತ 10 ಪಟ್ಟು ಜಾಸ್ತಿ ಕೆಲಸ ಇರ್ತಿತ್ತು. ಯಾಕಂದ್ರೆ ಎಲ್ಲ ಅಲ್ಲಿಗೆ ಹುಡ್ಕೊಂಡ್ ಬರ್ತಿತ್ತು, ಜೇನ್ ರಾಣಿ ಜೇನ್ ಇದ್ದಾಗ ಉಳಿದವು ಬಂದ ಹಾಗೆ. ಆದ್ರೆ ಓಡಾಟ ಅನ್ನೋದು ಕಮ್ಮಿ ಆದ್ರಿಂದ ಅವ್ರಿಗೆ ಸ್ವಲ್ಪ ಈ ಶೀತ ಪ್ರವೃತ್ತಿ ಇತ್ಯಾದಿಗಳೆಲ್ಲ ಒಂದೇ ಕಡೆ ಇದ್ದಾಗ ಅವ್ರಿಗೆ ಜಾಸ್ತಿ ಓಡಾಡ್ತಾ ಇದ್ರೆ ಆರಾಮ ಇರ್ತಾರೆ, ಒಂದ್ ಕಡೆ ಕೂಡ ಹಾಕಿದ್ರೆ ಅವ್ರಿಗೆ ಕಷ್ಟ ಜಾಸ್ತಿ ಇರ್ತಿತ್ತು. ಹಾಗೆ
ಈ ಒಂದು ಮೊದಲನೇ ಪರ್ಯಾಯದ ಹೇಳಿದ್ರಿ, ಆಗ ಅವ್ರಿಗೊಂದು 21 ವರ್ಷ, ಎರಡನೇ ಪರ್ಯಾಯದೊತ್ತಿಗೆ 21 + 16 ವರ್ಷ ಅಂತ ತಗೊಂಡ್ರು ನಾವು ಒಂದು 36 37 ವರ್ಷ.
37.
ನೀವು ಬಹಳ ಜನ ಕಾಮೆಂಟ್ನಲ್ಲಿ ಕೂಡ ಕೇಳಿದ್ದೀರ, ಸರ್ ಈ ಪ್ರಾಣಯಜ್ಞನ ಸರಿಯಾಗಿ ಹೇಗೆ ಮಾಡೋದು, ನನ್ನ ಹೆಲ್ತ್ ಇಂಪ್ರೂವ್ ಆಗಬೇಕು ಅಂದರೆ ಏನಾದರೂ ರೊಟೀನ್ ಇದೆಯಾ, ಈ stress, sleep issues, anxiety issues, ಇದಕ್ಕೆ ಡೈಲಿ ಸೊಲ್ಯೂಷನ್ ಏನಾದರೂ ಕೊಡ್ತೀರಾ? ಸ್ನೇಹಿತರೆ, ಇದು ಬರೀ ಪ್ರಶ್ನೆಗಳಲ್ಲ, ಇದು ನಿಮ್ಮ ಮನಸ್ಸಿನ ಕಾಲ್ ಫಾರ್ ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಏನು ಮಾಡೋದು ಅಂತ ತುಂಬ ಯೋಚನೆ ಮಾಡಿದ್ವಿ. We created something very special. ಅದನ್ನು ನಾವು ಶ್ರದ್ಧಾ ಸರ್ಕಲ್ ಅಂತ ಕರಿತೀವಿ. ಇದರ ಥೀಮ್ ಬಂದು ಬ್ರೀತ್, ಹೀಲ್, ಅವೇಕನ್. ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಒಬ್ಬ ಜಿಮ್ ಹೋಗಿ ಒಂದು ದಿನ ವರ್ಕೌಟ್ ಮಾಡಿದ್ರೆ ಮಸಲ್ ಬಿಲ್ಡ್ ಆಗ್ಬಿಡುತ್ತಾ? ಇಲ್ಲ ತಾನೆ. ಅದೇ ಥರ ಪ್ರಾಣಯಜ್ಞ ಕೂಡ ಒಂದು ದಿನ ಮಾಡಿದ್ರೆ ಏನೂ ಆಗಲ್ಲ. ಕನ್ಸಿಸ್ಟೆನ್ಸಿ ಬೇಕು, ಗೈಡೆನ್ಸ್ ಬೇಕು, ಅದಕ್ಕೆ ಇನ್ನೂ ಹೆಚ್ಚು ಜನ ಮಾಡ್ತಿರೋರ ಒಂದು ಗುಂಪು ಕ್ರಿಯೇಟ್ ಆಗಬೇಕು, ಕಮ್ಯುನಿಟಿ ಬೇಕು. ಈ ಶ್ರದ್ಧಾ ಸರ್ಕಲ್ ಇರೋದೇ ಅದಕ್ಕೋಸ್ಕರ. ಈ ಶ್ರದ್ಧಾ ಸರ್ಕಲ್ ಅಲ್ಲಿ ಮೆಂಬರ್ ಆದ್ರೆ ನಿಮಗೇನು ಲಾಭ ಅಂತ ಹೇಳ್ತೀನಿ ಕೇಳಿ. ಪ್ರತಿ ತಿಂಗಳು 2 ಲೈವ್ ಪ್ರಾಣಯಜ್ಞ ಸೆಷನ್ಸ್ ಇರುತ್ತೆ, ಫಾಲೋಡ್ ಬೈ Q&A, 2ನೇ ಮತ್ತು 4ನೇ ಬುಧವಾರ. ಮತ್ತೆ ಮೆಂಬರ್ ಓನ್ಲಿ ಹೆಲ್ತ್ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. Early access to public videos, ಎಲ್ಲರಿಗಿಂತ ಮುಂಚೆ ನಿಮಗೆ ಕೆಲವು ವಿಡಿಯೋಗಳು ಆಕ್ಸೆಸ್ ಸಿಗುತ್ತೆ. ಮತ್ತೆ ಆಯುರ್ವೇದ ಬೇಸ್ಡ್ ಡೈಲಿ ಗೈಡೆನ್ಸ್ ನಿಮಗೆ ಮಾತ್ರ. ಆಯುರ್ವೇದದ ಪ್ರಕಾರ ನೀವು ಏನು ತಿನ್ನಬೇಕು, ಯಾವಾಗ ತಿನ್ನಬೇಕು, ಯಾವಾಗ ನಿದ್ರೆ ಮಾಡಬೇಕು, ಮತ್ತೆ ವರ್ಕ್ ಲೈಫ್ ಬ್ಯಾಲೆನ್ಸ್ನ ಹೇಗೆ ಮಾಡಬೇಕು, astrology based bio energy insights, ಸ್ಕಾಲರ್ಸ್ಗಳ ಜೊತೆ ಲೈವ್ ಕಾನ್ವರ್ಸೇಷನ್ಸ್, ಮತ್ತೆ ಮಂತ್ಲಿ ಹೆಲ್ತ್ ಇಂಪ್ರೂವ್ಮೆಂಟ್ ಅಸೆಸ್ಮೆಂಟ್. ಅಂದರೆ ನೀವು ಪ್ರಾಣಯಜ್ಞ ಮಾಡ್ತಾ ಇದ್ದರೆ ಪ್ರತಿದಿನ ಎಷ್ಟು ಅದು ನಿಮ್ಮ ಆರೋಗ್ಯಕ್ಕೆ ಸಹಾಯ ಮಾಡಿದೆ ಅನ್ನೋದನ್ನು ಕೂಡ ಮೆಷರ್ ಮಾಡ್ತೀವಿ. ಮತ್ತೆ ಪ್ರಾಕ್ಟೀಸ್ ಟ್ರ್ಯಾಕರ್ PDFs. ಈ ಎಲ್ಲವೂ ಕೇವಲ 299 rupees per month, ಅಂದರೆ 299 ರೂಪಾಯಿ ತಿಂಗಳಿಗೆ. ಇವತ್ತೇ ಈ ಶ್ರದ್ಧಾ ಸರ್ಕಲ್ ಜಾಯಿನ್ ಆಗಿ ಶ್ರದ್ಧಾ ಸರ್ಕಲ್ನಲ್ಲಿ ಮತ್ತೆ ಭೇಟಿಯಾಗೋಣ.
ಈ ಮಧ್ಯವಯಸ್ಕನಲ್ಲಿ ಈ ವಿದ್ಯಾಪೀಠದ ಬೆಳವಣಿಗೆ, ಏನೆಲ್ಲ ಕೆಲಸಗಳನ್ನು ಅವ್ರು ಮಾಡಿದ್ರು ಅಂತ ಏನಾದರೂ ಹೇಳೋದಾದ್ರೆ?
ವಿದ್ಯಾಪೀಠ ಅಂದರೆ ಅದೇ ಅವರ 24-25 ವಯಸ್ಸಿನ ಹೊತ್ತಿನಲ್ಲಿ ಅವರು, ಅಂದರೆ ಅದಕ್ಕಿಂತ ಮುಂಚೆ ವಿದ್ಯಾಮಾನ್ಯರು, ಅಂದರೆ ಅಂಥ ಮಠಗಳಲ್ಲಿ ಎಲ್ಲ ಕಡೆಯಲ್ಲೂ ಅವರವರು ಕೆಲವು ಪಾಠಗಳನ್ನು ಮಾಡುವ ವ್ಯವಸ್ಥೆ ಇತ್ತು.
ಹ್ಮ್
ಆದರೆ ಅದಕ್ಕೊಂದು ಮಿತಿ ಇರ್ತಿತ್ತು, ಮಠದ ವ್ಯಾಪ್ತಿ, ಆಮೇಲೆ ಬರೋರಿಗೆ ಹೋಗಿ ಬರುವ ವ್ಯವಸ್ಥೆ ಮಾಡಿಕೊಡ್ಬೇಕು, ಇದೆಲ್ಲ ಕಷ್ಟ ಆಗ್ತಿತ್ತು. ಅವ್ರಿಗೆ ಯೋಚನೆ ಬಂತು, ಬಹುಶಃ ಇದನ್ನು ಸ್ವಲ್ಪ ಉಡುಪಿಯಿಂದ ಬೇರೆ ಕಡೆನೇ ಮಾಡಬೇಕಾಗತ್ತೆ ಅಂತ.
ಹ್ಮ್
ಅದು ಬೆಂಗಳೂರಿನ ಭಾಗ್ಯ ಹಾಗೆ ಹೇಳಬೇಕು ಅಂದರೆ. ಇಲ್ಲ, ಇವ ಅದು ಆ ಹುಟ್ಟಿದ ಸಮಯದಲ್ಲಿ ಅದು ಊರಿನ ಹೊರಭಾಗ, ಒಂದು ಅದರ ಕೊನೆಯ ಭಾಗ, ಅದರಲ್ಲೂ ಅದು ಮಸಣ ಆ ಜಾಗ ಈಗಿರೋದ್ರಲ್ಲಿ ಒಂದು ಭಾಗ ಕೆಳಗೆ.
ಈಗಿರೋವಂಥದ್ದು. ಹಾಂ,
ಆದರೆ ಅದನ್ನು ಇದ್ದಿದ್ರಲ್ಲಿ ಕಡಿಮೆಗೆ ಸಿಕ್ಕಿದ್ದು ಅಂತ ಅದನ್ನು ಅವರು ಆ ಸಾಲ ಮಾಡಿದ್ದನ್ನು ತೀರಿಸ್ಲಿಕ್ಕೆ ಎಷ್ಟೋ ವರ್ಷಗಳ ಕಾಲ ಕಳೆದಿದ್ದಾರೆ.
ಆ ನೆಲ ತಗೊಳ್ಳೋದಿಕ್ಕೆ ಈಗಿರೋ ವಿದ್ಯಾಪೀಠದ ಒಂದು
ಆ ನೆಲ ತಗೊಳ್ಳೋದಕ್ಕೆ 500, ಒಂದು ಎಕರೆಗೆ 500 ರೂಪಾಯಿ ಕೊಟ್ಟು ತಗೊಂಡಿದ್ರು ಆ ಕಾಲದ್ದು.
ಹಾಂ ಹಾಂ
ಅದನ್ನು ತೀರಿಸ್ಲಿಕ್ಕೆ ಎಷ್ಟೋ 15 ವರ್ಷನೋ ಎಷ್ಟು ಜಾಸ್ತಿನೇ ಅವರು ಶ್ರಮ ಪಟ್ಟಿದ್ದಾರೆ ಅದನ್ನು ಮುಗಿಸ್ಲಿಕ್ಕೆ. ಅಂದರೆ ಆ ಕಾಲದ ಮೊದಲು ವಸ್ತುತಃ ಈ ಕಟ್ಟಡಕ್ಕಿಂತ ಪೂರ್ವದಲ್ಲಿ ಕಲ್ಯಾಣಿ ಅಂತ ಈಗ ರಾಘವೇಂದ್ರ ಮಠ ಒಂದಿದೆಯಲ್ಲ, ಅಲ್ಲಿ ವಸ್ತುತಃ ಆರಂಭ ಆಗಿದ್ದು.
ಕಲ್ಯಾಣಿ ರಾಘವೇಂದ್ರ ಸ್ವಾಮಿ. ಹ್ಮ್
ಅಲ್ಲಿಂದ krishna mutt ಅಂದರೆ ನಮ್ಮ ಈಗಿನ ಜಾಗಕ್ಕೆ ಬಂದು ಹೋಗುವ ವ್ಯವಸ್ಥೆ ಇತ್ತು.
ಹ್ಮ್
ಹುಡುಗರೆಲ್ಲ ಅಲ್ಲಿ ಇರ್ತಿದ್ರು. ಇಲ್ಲಿ ವ್ಯವಸ್ಥೆ ಏನೂ ಇರಲಿಲ್ಲ, ಬರೀ ಕಾಡು, ಗುಡ್ಡ, ಕಲ್ಲಿನ ಬಂಡೆಗಳ ರಾಶಿ ಅಷ್ಟೇ ಇಲ್ಲಿ ಇದ್ದಿದ್ದು, ಎಂಥದೂ ಇರಲಿಲ್ಲ.
ಹಾಂ ಹಾಂ
ಈ ಕೆಲವರೆಲ್ಲ ಹಳಬರ ಹತ್ರ ನಾವು ಮಾತಾಡಿದ್ರೆ ಒಂಥರ ದಂಗಾಗ್ತೇವೆ, ನಂಬುದೂ ಇಲ್ಲ, ಹೆಚ್ಚು ಕಮ್ಮಿ ನಂಬುದಿಲ್ಲ.
ಹ್ಮ್
ಯಾಕಂದ್ರೆ ಈಗ ಸಾಧ್ಯ ಇಲ್ಲ, ನೀವು ಏನು ಹೇಳ್ತೀರಿ, ಅಸಂಬದ್ಧ ಇದು ಅಂತ. ಲಾಸ್ಟ್ ಸ್ಟಾಪ್ ಅಂತಂದ್ರೆ
ಅಂದ್ರೆ ಆ NR colony ಒಂದು ಏನು ಕಲ್ಯಾಣಿ ರಾಯರ ಮಠ ಇದೆ, ಅಲ್ಲಿ ಸ್ವಾಮಿಗಳಿದ್ರು, ಇದ್ದಿದ್ದ ಜಾಗ, ಮಕ್ಕಳೆಲ್ಲ ಅಲ್ಲಿ ಸ್ನಾನದ ವ್ಯವಸ್ಥೆ.
ಸ್ನಾನಕ್ಕೆಲ್ಲ ವ್ಯವಸ್ಥೆ ಅಲ್ಲಿ ಇರ್ತಿತ್ತು, ಇಲ್ಲಿ ಏನು ವ್ಯವಸ್ಥೆ ಇರಲಿಲ್ಲ ಅಂತ ಅವ್ರಿಗೆ ಅಲ್ಲಿ ವ್ಯವಸ್ಥೆ ಮಾಡಿ
ಹಾಂ, ಆ ಕಲ್ಯಾಣಿ ಅಂದ್ರೇನೆ ಅವಾಗ ಅಲ್ಲೊಂದು ಕಲ್ಯಾಣಿ ಇತ್ತು.
ಇತ್ತು. ಅದಕ್ಕೋಸ್ಕರ ನಂದು ಕಲ್ಯಾಣಿ ರಾಘವೇಂದ್ರ ಮಠ.
ಹಾಂ ಹಾಂ
ಅದೀಗ ಕಲ್ಯಾಣಿ ಅಥವಾ ಕೆರೆ ಎಲ್ಲ ಹೆಸರಲ್ಲಿ ಉಳ್ಕೊಂಡಿದೆ. ಈಗ ಹೊಸಕೆರೆ ಹಳ್ಳಿ ಅಂತೀವಿ ನಾವು, ಕೆರೆ ಅಥವಾ ಚೆನ್ನಮ್ಮನ ಕೆರೆ ಅಂತೀವಿ.
ಹ್ಮ್ ಕೆರೆ.
ಅಂದ್ರೆ ಈಗ ನಮ್ಮ ನಾಗರಿಕತೆಯ ಒಂದು ಅಣಕಷ್ಟೇ ಆ ಹೆಸರು ಅನ್ನೋದು. ಆದ್ರೆ ಆ ಜಾಗದಲ್ಲಿ ಸ್ವಾಮಿಗಳಿಗೆ ತುಂಬಾ ಆ ವಲಯದಿಂದ ಅವರ ಸಹಕಾರ ಇತ್ತು. ಆದ್ರಿಂದಾಗಿ ಹುಡುಗರನ್ನು ಇಲ್ಲಿರಿಸಿ ಅವರು ದಿನ ಹೋಗಿ ಬರ್ತಿದ್ರಂತೆ. ಅಂದ್ರೆ ವಿದ್ಯಾಮಾನ್ಯರು ಜೊತೆಗಿದ್ರು.
ಹ್ಮ್
ಆ ವಿಶೇಷತೆ ಏನು ಅಂತಂದ್ರೆ, ಒಬ್ಬ ಶಿಷ್ಯ ಇಂಥ ಕೆಲಸ ಮಾಡ್ತಾನೆ ಎಂದಾಗ ಗುರುಗಳ ಆ ಸಪೋರ್ಟ್ ಇದೆಯಲ್ವಾ, ಅದು ಅನ್ಯಾದೃಶ.
ಹ್ಮ್
ಎಷ್ಟೋ ಸರ್ತಿ ವಿದ್ಯಾಮಾನ್ಯರ ಬಗ್ಗೆ ಮಾತಾಡಿ ಅಂತ ಹೇಳಿದ್ರೆ ಅವ್ರು ಮೌನವಾಗಿಬಿಡ್ತಿದ್ರು.
ಹ್ಮ್
ಅಂದ್ರೆ ಬಹುಶಃ ಅದು ಆಂತರಿಕ ಸಂಬಂಧಕ್ಕೆ ಶಬ್ದ ಇಲ್ಲ, ಕಣ್ಣಲ್ಲಿ ನೀರು ಬಂದ್ಬಿಡ್ತಿತ್ತು, ಮಾತು ತಪ್ಪಿಸ್ತಿದ್ರು, ಏನು ಹೇಳಲಿಕ್ಕೆ ಆಗ್ತಿರ್ಲಿಲ್ಲ ಅವರಿಗೆ, ಬಾಯಿ ಗಂಟ್ಲು ಕಟ್ಟಿಬಿಡ್ತಿತ್ತು, ಏನು ಹೇಳ್ತಿರ್ಲಿಲ್ಲ.
ಹ್ಮ್
ಒಂದು ಪ್ರಸಂಗ ಹೇಳ್ಬಹುದಾದದ್ದು ಏನು ಅಂದ್ರೆ, ಅವರು ಬೆಂಗಳೂರಲ್ಲಿ ಚಾತುರ್ಮಾಸದಲ್ಲಿದ್ದರು ವಿದ್ಯಾಮಾನ್ಯರು, ಇವರು ಉಡುಪಿಯಲ್ಲಿದ್ದರು. ಏನೋ ಒಂದು ಪ್ರಸಂಗಕ್ಕೆ ಅವರಿಗೆ ತುಂಬ ವ್ಯಥೆಯಾಗಿ ಅವರು ಅದೇನೋ ಊಟನೇ ಮಾಡಿಲ್ಲ, ನಿದ್ರೆ ಬರ್ತಿಲ್ಲ ಅವರಿಗೆ.
ಯಾರಿಗೆ, ವಿದ್ಯಾಮಾನ್ಯರಿಗ ಇಲ್ಲ ವಿಶ್ವೇಶ ತೀರ್ಥರಿಗೆ?
ವಿಶ್ವೇಶ ತೀರ್ಥರಿಗೆ ನಿದ್ದೆ ಬಂದಿಲ್ಲ, ಮಾಡೇ ಇಲ್ಲ, 2-3 ದಿವಸದ ನಿದ್ದೆ ಮಾಡಿಲ್ಲ, ಏನೋ ಒಂಥರ ಅವರಿಗೆ ಅಪ್ಸೆಟ್ ಆಗಿದೆ. ಶಿಷ್ಯನ ಮೇಲೆ ಎಷ್ಟು ಪ್ರೀತಿ ಅಂದ್ರೆ, ಅವ್ರು ಚಾತುರ್ಮಾಸದಲ್ಲಿ ಇದ್ದವರು ಗಾಡಿ ಮಾಡಿಕೊಂಡು ಸೀದಾ ಉಡುಪಿಗೆ ಹೋಗಿ ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ ಅವರಿಗೆ ಆನಂದ ಆಗಿ ಒಂದು 10 ನಿಮಿಷ ಅಪ್ಕೊಂಡು ಕೂತಿದಾರಂತೆ.
ಹ್ಮ್.
ಮಾತಿಲ್ಲ, ಕತೆ ಇಲ್ಲ. ಆಮೇಲೆ ಅದು ಮುಗಿಸಿದ ಮೇಲೆ ಚಂದ ನಿದ್ದೆ ಬಂತ.
ಈ ಮಕ್ಕಳು ಈ ಸಿಕ್ನೆಸ್ ಅಂತ, ಪೇರೆಂಟ್ ಸಿಕ್ನೆಸ್ ಏನೋ ಒಂದು ಹೇಳ್ತಾರೆ ಅದಕ್ಕೆ.
ಥೆರಪಿ,
ಈ ಮಕ್ಕಳನ್ನ ದೂರ ಬಿಟ್ಟಿದ್ರೆ, ತಂದೆ ತಾಯಿಗಳಿಂದ ದೂರ ಇದ್ರೆ ಮಕ್ಕಳಿಗೆ ಅದೇ ಒಂದು ದೊಡ್ಡ ಸೈಕಾಲಜಿಕಲ್ ಇದು.
ಸೈಕಾಲಜಿಕಲ್. ಅಂದ್ರೆ ಗುರುಗಳು ಶಿಷ್ಯನ ಮೇಲೆ ಪ್ರೀತಿ ಅಂದ್ರೆ ತನ್ನ ಚಾತುರ್ಮಾಸ್ಯ ವ್ರತ ಹೋದ್ರೂ ತೊಂದರೆ ಇಲ್ಲ, ಶಿಷ್ಯನಲ್ಲಿ ಆಗಿರುವ ಆ ಬದಲಾವಣೆಗೆ ಏನಾದರೂ ಒಂದು ಪರಿಹಾರ ಕಾಣಬೇಕು ಅನ್ನುವ ಓಟ ಇದೆಯಲ್ಲ, ಬಹುಶಃ ಅದು ಅವ್ರ ಬಾಯಿ ಕಟ್ಟಿಸ್ತಿತ್ತು ಅನಿಸುತ್ತೆ. ನನ್ನ ದೇವರು ಭೀಷ್ಮಾಚಾರ್ಯರು ನಿನ್ನ ಪ್ರತಿಜ್ಞೆ ಉಳಿಸ್ತೇನೆ ಹೊರತು ನನ್ನ ಪ್ರತಿಜ್ಞೆ ಹೋದ್ರು ತೊಂದರೆ ಇಲ್ಲ, ನಾನು ಶಸ್ತ್ರ ಹಿಡಿಯಲ್ಲ ಹೇಳಿದ್ದು, ನೀನು ಶಸ್ತ್ರ ಹಿಡಿಸ್ತೇನೆ ಅಂತ ಹೇಳಿದ್ದು, ನಿನ್ನ ಮಾತು ಉಳಿಸ್ತೇನೆ ಅಂತ ಅನ್ನುವ ಹಾಗೆ ಅವರು ಓಡಿ ಬಂದ ಆ ಪ್ರೀತಿಗೆ ಅವ್ರ ಹತ್ರ ಮಾತಿರಲಿಲ್ಲ. ಅವರು ನಮ್ಮನ್ನೆಲ್ಲ ಭಂಡಾರಕೇರಿಗೆ ಕರ್ಕೊಂಡು ಹೋದಾಗ ನಮಗೆಲ್ಲ ತೋರಿಸೋರು, ಒಂಥರ ಬಹಳ ಎಕ್ಸೈಟ್ ಆಗಿರ್ತದೆ, ಇದು ನಾನು ಕೂತು ಓದಿದ ಜಾಗ, ಇಲ್ಲಿ ವಿದ್ಯಾಮಾನ್ಯರು ಜಪ ಮಾಡ್ತಾ ಇದ್ರು ಅಂತ ಎಲ್ಲ ಆ ಪ್ರತಿಯೊಂದು ಸಣ್ಣ ಸಣ್ಣ ಮೂಮೆಂಟು, ಇಲ್ಲಿ ಆಡ್ತಿದ್ವಿ, ಇಲ್ಲಿ ಕೂಡ್ತಿದ್ವಿ, ಇಲ್ಲಿ ಊಟ ಆಗ್ತಿತ್ತು, ಇಲ್ಲಿ ಪೂಜೆ ಆಗ್ತಿತ್ತು, ಇಲ್ಲಿ ಪಾರಾಯಣಕ್ಕೆ ನಾವು ಕೊಡ್ತಿದ್ವಿ, ಇಲ್ಲಿ ಪಾಠ ಮಾಡ್ತಿದ್ರು, ಈ ರೂಮಲ್ಲೇ ನಂದು, ನನ್ನ ಪೆಟ್ಟಿಗೆ ಈ ಮೂಲೆಯಲ್ಲಿತ್ತು. ಎಷ್ಟು ನಾ ಅವ್ರಿಗೆ ಆಗಲೇ ಸುಮಾರು 81, 82 ವಯಸ್ಸು. ಆದರೆ ಅದು ಮಕ್ಕಳು ತೋರಿಸಿದ ಹಾಗೆ ನಮ್ಮನ್ನೆಲ್ಲ ಕರೆದು ಕರೆದು ಅದು ಒಂದು ಗುಂಡಿಯಲ್ಲಿದ್ದಾಗಿತ್ತು ಒಂದು ರೂಮು, ಅಲ್ಲಿ ಅದು ಇಳಿಲಿಕ್ಕೆ ಕಷ್ಟ ಇತ್ತು.
ಹ್ಮ್
ಆ ಕೋಲು ಹಿಡ್ಕೊಂಡು ಅದರಲ್ಲಿ ಹಿಡಿದು ನಾನು ಇಲ್ಲೇ ಕೂಡ್ತಿದ್ದಿದ್ದು, ಇದೇ ಕೋಣೆಯಲ್ಲಿ ನನಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿ ನಂಗೆ ಚಳಿ ಆಗುತ್ತೆ ಅಂತೇಳಿ ಸ್ವಾಮಿಗಳು ಹೊದಿಕೆ ತಂದು ಕೊಟ್ಟಿದ್ರು. ಇಲ್ಲಿಂದ ನಾವು ಕಿಟಕಿಯಿಂದ ಹೀಗೆ ಕೆಳಗಡೆ ಅಲ್ಲಿ ಆಡ್ಲಿಕ್ಕೆಲ್ಲ ಉಳಿದ ಹುಡುಗರು ಬರ್ತಾ ಬಂದಿದ್ರ ಅಂತ ನೋಡಿ ಪಾಡ್ಯ ದಿವಸ ಅವರಿಗೆ ಫ್ರೀ, ಬೇರೆ ದಿವಸ ಎಲ್ಲ ಒತ್ತಡ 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 ಇರ್ತಿತ್ತಂತೆ.
ಹ್ಮ್
ಅವತ್ತು ನೋಡುದು ಬಂದಿದ್ದಾರೆ ಹುಡುಗರು, ಸೀದಾ ಓಡಿ ಹೋಗುದು, ಅವತ್ತೊಂದು ದಿವಸ ರಿಸ್ಟ್ರಿಕ್ಷನ್ ಇಲ್ಲ ಅಂತ.
ಆಟ ಆಡ್ಲಿಕ್ಕೆ.
ಅಂದ್ರೆ ಆ ರೀತಿ ಆ ಸಣ್ಣತನದ ಪ್ರತಿ ಘಟನೆಗಳು, ಸಣ್ಣ ಸಣ್ಣ ನೆನಪುಗಳು ಅವರಿಗೆ ಬಹಳ ಗಾಢವಾಗಿರ್ತಿತ್ತು. ಅದು ಬಹುಶಃ ವಿದ್ಯಾಮಾನ್ಯರ ಆ ಪ್ರೀತಿ ಅವರಿಗೆ ಯಾವುದೇ ಕಾರಣಕ್ಕೆ ಅದರ ಬಗ್ಗೆ ಹೇಳಿ ಅಂದ್ರೆ ಅವರು ಹೆಚ್ಚು ಮಾತು ಕಮ್ಮಿ ಮಾಡಿಬಿಡ್ತಿದ್ರು.
ನಾನು ಮೊದಲನೇ ಬಾರಿ ವಿದ್ಯಾಮಾನ್ಯರ ಆರಾಧನೆಗೆ ನಾನು ಅಲ್ಲಿ ಪಲಿಮಾರಿಗೆ ಹೋಗಿದ್ದೆ. ನಾನು ಅಲ್ಲಿ ಸ್ವಾಮಿಗಳಿದ್ರು ಅವಾಗ, ವಿಶ್ವೇಶ ತೀರ್ಥರು ಮತ್ತು ಪಲಿಮಾರು ಮಠದ ಸ್ವಾಮಿಗಳು ವಿದ್ಯಾಧೀಶ ತೀರ್ಥರು. ನನಗೆ ಏಕಾದಶಿ ಪೂರ್ತಿ ನಮ್ಮ ರಾಮಚಂದ್ರ ಆಚಾರ್ಯರದು ರಾತ್ರಿಯೆಲ್ಲ ಅವ್ರ ಗುಂಪಲ್ ಜೊತೆ ಹೋಗಿದ್ದೆ ನಾನು.
ಭಜನೆ.
ಭಜನೆ, ರಾತ್ರಿಯೆಲ್ಲ ಭಜನೆ. ಬೆಳಗ್ಗೆ ದ್ವಾದಶಿ ಪಾರಣೆ. ದ್ವಾದಶಿ ಪಾರಣೆಗೆ ಇಬ್ಬರು ಸ್ವಾಮಿಗಳು, ಪಲಿಮಾರ್ ಸ್ವಾಮಿಗಳು ಮತ್ತು ವಿಶ್ವೇಶ ತೀರ್ಥರು, ಒಬ್ಬೊಬ್ಬರಿಗೆ 500 ರೂಪಾಯಿ ದಕ್ಷಿಣೆ, ಊಟದ ದಕ್ಷಿಣೆ. ಸಾಮಾನ್ಯವಾಗಿ 5 ರೂಪಾಯಿದ ಕಾಯಿನ ಕೊಡ್ತೀವಿ, 10 ರೂಪಾಯಿ. ನನಗೆ ಅದು ನಾನು ಹೇಳ್ತಾ ಇರೋದು ಒಂದು 15 ವರ್ಷದ ಹಿಂದೆ.
500 ರೂಪಾಯಿ. ಯಾಕೆಂದ್ರೆ ನಾನು ಫೈನಾನ್ಸ್ ಅವನು, ನಾನು ಲೆಕ್ಕ ಹಾಕ್ತೀನಿ, ಇಲ್ಲಿ 2000 ಜನ ಇಲ್ಲಿ ಕೂತಿದ್ದಾರೆ, ಎಲ್ಲರಿಗೂ 500 500 ರೂಪಾಯಿ. ಎಷ್ಟು ಖುಷಿಯಿಂದ ಗೊತ್ತಾ ಅವ್ರಿಗೆ. ಆ ಮುಖದಲ್ಲಿ ನೀವು ನೋಡಿದ್ರೆ, ಯಾಕೆಂದರೆ ಕೊಡುವಾಗ ಬೇರೆಯವರು ಹೇಗೋ ಒಂದು ಮಾಡ್ಕೊಂಡು ಕೊಡ್ತಾರೆ, ಇವರು ಇನ್ನೂ ಅವ್ರದ್ದು ತೀರ್ಥ ಆಗಿರಲಿಲ್ಲ, ಇದಾಗಲಿಲ್ಲ, ಪೂರ್ತಿ ಎಲ್ಲ ಸಮಾರಾಧನೆಗೆ ಬಂದರು. ಬಂದು ಒಬ್ಬೊಬ್ಬರಿಗೆ ನನಗೆ ಆಶ್ಚರ್ಯ, ನನಗೆ ಅಲ್ಲಿ 400 ರೂಪಾಯಿ ಕೊಟ್ಟಿದ್ದೆ ನಾನು ಅಷ್ಟೇ ಬಸ್ ಸ್ಟ್ಯಾಂಡಿಗೆ ಬಸ್ಗೆ, ಅದು ಪೂರ್ತಿ ವಾಪಸ್ ಬಂತು. ಅಂದರೆ ಎಷ್ಟು ಪ್ರೀತಿ ಅವ್ರಿಗೆ ಆ ಗುರುಗಳ ಮೇಲೆ.
ಅಂದ್ರೆ ಅದು ಗುರುಗಳ ಗುಣ ಹಾಗೆ ಇಬ್ಬರಲ್ಲೂ ಅದು ಹಬ್ಬಿದ್ದು. ಅವರೂ ಹಾಗೆ, ವಿದ್ಯಾಮಾನ್ಯರು ಹಾಗೆ.
ಹ್ಮ್.
ಇದರಿಂದ ಹೇಳಿ ಅದರಲ್ಲೂ ವಿದ್ಯಾವಂತರನ್ನ ಕಂಡ್ರೆ ಅವರಿಗೆ ಯಾರಾದರೂ ಬಂದು ದಕ್ಷಿಣೆ ಹಾಕಿದ್ದು ಆ ತಟ್ಟೆಯಲ್ಲಿದ್ರೆ ಅದನ್ನು ಎಷ್ಟು ಅಂತನೂ ನೋಡದೆ ಹಾಗೆ ಹಾಗೆ ಎತ್ತಿ ಕೊಡುವಷ್ಟು ಒಂದು ಉದಾರತೆ.
ತಟ್ಟೆಲಿ. ಹ್ಮ್.
ಮತ್ತೆ ಅದರಲ್ಲೂ ಅವ್ರು ಎಷ್ಟೋ ಸರ್ತಿ ಈ ಶಾಸ್ತ್ರೀಯ ಚರ್ಚೆ ಇತ್ಯಾದಿಗಳನ್ನು ಮಾಡಲಿಕ್ಕೆ ದೂರದಿಂದ ಯಾರಾದರೂ ಬಂದ್ರೆ ಅದು ಇತರರೂ ಆಗಿದ್ರು, ಇತರ ವಿಮತೀಯರು ಆಗಿದ್ರು ಕೂಡ ಅವರನ್ನು ಅಷ್ಟೇ ವಿಶ್ವಾಸ ಮಾತಾಡಿ ಶಾಸ್ತ್ರೀಯವಾಗಿ ನಾವು ನೀವು ಈ ವಿಷಯದಲ್ಲಿ ಪೂರ್ವಪಕ್ಷ ಪ್ರತಿಪಕ್ಷ, ಆದರೆ ಅದು ಮುಗಿದ ಮೇಲೆ ನೀವು ಅತಿಥಿಗಳು ನಮಗೆ. ಅದನ್ನ ಅಷ್ಟು ಚೆನ್ನಾಗಿ ನಡೆಸಿದ ಒಂದು ವ್ಯಕ್ತಿತ್ವ, ಆ ವಿದ್ಯೆಗೋಸ್ಕರ ಸಂಪತ್ತನ್ನ ವಿನಿಯೋಗಿಸಬೇಕು ಅನ್ನೋ ವ್ಯಕ್ತಿತ್ವ ಅವರ ಎಲ್ಲ ಶಿಷ್ಯರಿಗೂ ಅದು ಬಂದದ್ರಲ್ಲಿ ಏನು ಆಶ್ಚರ್ಯ ಇಲ್ಲ.
ನೀವು ಹೇಳಿದ್ದು ತುಂಬ ಒಂಥರ ರೋಚಕವಾದ್ದು. ಅಂದರೆ ಈ ವಿದ್ಯಾಮಾನ್ಯರು ಅವರ ಚಾತುರ್ಮಾಸದಲ್ಲೂ ಕೂಡ ಹೋಗಿ ಅವ್ರ ಶಿಷ್ಯರನ್ನ ನೋಡ್ಲಿಕ್ಕೋಸ್ಕರ ನೀವು ಹೇಳಿದ್ರಿ ಭೀಷ್ಮ ಪ್ರತಿಜ್ಞೆ, krishna ಪ್ರತಿಜ್ಞೆ ಮುರಿದ ಹಾಗೆ ಗುರುಗಳು ಪ್ರತಿಜ್ಞೆ, ನನ್ನ ಪ್ರತಿಜ್ಞೆ ಮುಖ್ಯ ಅಲ್ಲ, ನಿನ್ನ ವ್ಯಥೆನ ಹೋಗಿಸ್ಬೇಕು ಅಂತ ಬಂದಿರೋದು ಅಂತ.
ನನ್ನ
ಸೊ ಈ ಒಂದು ಮುಂದುವರಿಸೋದಾದರೆ ಈ ವಿದ್ಯಾಪೀಠದ ತಾವು ಹೇಳ್ತಾ ಇದ್ರಿ, ಈ ಒಂದು ಈ ಕಲ್ಯಾಣಿ ರಾಯರ ಮಠದಿಂದ ಶುರುವಾಯಿತು, ಹೇಗೆ ಅದು ಮುಂದುವರಿತು, ಏನೇನು ಕಷ್ಟಗಳನ್ನು ಅವರು ಎದುರಿಸೋ?
ಕಷ್ಟಗಳನ್ನು ಬಹುಶಃ ನಾವು ಆ ಕಾಲದ ಮೊದಲ ವಿದ್ಯಾಪೀಠದ ಅಧ್ಯಾಪಕರು ಕೇಶವ ಬಾಯರಿ ಆಚಾರ್ಯರು ಅಂತ, ಅವರ ಬಾಯಲ್ಲಿ ಕೇಳಿದರೆ ಬಹುಶಃ ಅದು ಇನ್ನೂ ರೋಚಕವಾಗಿರುತ್ತೆ. ಆಶ್ರಮದ ಈಗಿನ ಬಸ್ ಸ್ಟ್ಯಾಂಡ್ ಏನಿದೆ ಅದು ಬೆಂಗಳೂರಿನ ಕೊನೆ.
ಹಾಂ. ಓ, ಇದು ಔಟ್ಸ್ಕರ್ಟ್ ಅವಾಗ. ಹ್ಮ್
ಅಲ್ಲಿ ತನಕ ಒಂದೇ ಒಂದು ಬಸ್ ಬರ್ತಿತ್ತಂತೆ.
ಹ್ಮ್.
ಅದು ಬಿಟ್ಟರೆ ಆಮೇಲೆಲ್ಲ ಕಾಲ್ದಾರಿಯಲ್ಲಿ ನಡ್ಕೊಂಡು ವಿದ್ಯಾಪೀಠದ ಹತ್ರ ಬರಬೇಕು.
ಅಂದರೆ ನೀವು ಹೇಳ್ತಿದ್ ರಾಮಕೃಷ್ಣಾಶ್ರಮದ ಬಸ್ ಸ್ಟಾಪಾ?
ಹೌದು ಹೌದು, ಅದು ಬೆಂಗಳೂರಿನ ಕೊನೆ ಈ ಭಾಗಕ್ಕೆ.
ಓ, ರಾಮಕೃಷ್ಣಾಶ್ರಮದವರೆಗೂ ನಡ್ಕೊಂಡು ಬರ್ಬೇಕು, ಅಲ್ಲಿಂದ ನಡ್ಕೊಂಡು ಬರಬೇಕು.
ಅಲ್ಲಿಂದ ನಡ್ಕೊಂಡ್ಬರ್ಬೇಕು. ಅದು ಬಸ್ಸು ಒಂದು ಬರ್ತಿತ್ತು, ಅದು ಇಡೀ ದಿವಸದಲ್ಲಿ ಒಂದೋ ಎರಡು, ಇಲ್ಲಾಂದ್ರೆ ಅಲ್ಲಿಂದನೇ ನಡ್ಕೊಂಡೇ ಬರಬೇಕು.
ಹ್ಮ್.